ನಮಸ್ಕಾರ, ನಾನು ಡಾಕ್ಟರ್ ಭಾನುಪ್ರಕಾಶ್, ನ್ಯೂರೋಸರ್ಜನ್ ಮಾತಾಡೋದು. ಇವತ್ತು ಡೆಂಗ್ಯೂ ಬಗ್ಗೆ ತುಂಬ ಭಯ ಇದೆ, ಎಷ್ಟೋ ಜನಕ್ಕೆ ತೊಂದರೆ ಆಗ್ತಾ ಇದೆ, ಜ್ವರ ಬರ್ತಾ ಇದೆ, ಕೆಲವೊಬ್ಬರಿಗೆ BPನೂ ಕಡಿಮೆ ಆಗಿ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿ ICUನಲ್ಲಿ ಅಡ್ಮಿಟ್ ಆಗ್ತಾ ಇದ್ದಾರೆ. ಸೊ ಈ ರೀತಿ ಒಂದು ಕಾಯಿಲೆ ಏನಕ್ಕೆ ಬರುತ್ತೆ, ಹೇಗೆ ಬರುತ್ತೆ, ಅದಕ್ಕೆ ಏನು ಪ್ರಿಕಾಷನ್ ಮಾಡ್ತಾ ಹೋಗ್ಬೋದು ಮುಂಜಾಗ್ರತೆಯಾಗಿ, ಆಮೇಲೆ ಹೇಗೆ ಅದನ್ನು ಟ್ರೀಟ್ ಮಾಡೋದು, ಇದ್ರ ಬಗ್ಗೆ ಸ್ವಲ್ಪ ವಿಚಾರಗಳನ್ನ ತಿಳಿಸೋಕ್ಕೆ ಬಂದಿದ್ದೀನಿ. ಈ ಕಾಯಿಲೆ ಮಸ್ಕಿಟೋಸ್ ಅಂದರೆ ಸೊಳ್ಳೆಗಳಿಂದ ಹರಡುತ್ತೆ. ಇದನ್ನ ನಾವು ಮಳೆಗಾಲದಲ್ಲಿ ಯೂಶಲಿ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಮಳೆ ನೀರು ಬಂದು ನಿಂತ್ಕೊಂಡು ಎಷ್ಟೋ ಕಡೆ ಸೊಳ್ಳೆಗಳೆಲ್ಲ ಬೆಳ್ಕೊಂಡು ಆ ಸೊಳ್ಳೆಗಳು ಕಚ್ಚಿದಾಗ ಜಾಸ್ತಿ ಆಗುತ್ತೆ ಅನ್ನೋದು. ಇದು ಒಂದು ಜರ್ಮ್ ಥಿಯರಿ ಆಸ್ಪೆಕ್ಟಲ್ಲಿ ನಾವು ಹೇಳ್ತೀವಿ. ಆದರೆ ಅದೇ ಟೆರೈನ್ ಥಿಯರಿ ನಾವೇನು ಹೇಳ್ತೀವಿ ಅಂದರೆ, ಮಳೆಗಾಲದಲ್ಲಿ ನಮ್ಮ ಏನೋ ನಾವು ಮನೆಯೊಳಗೆ ಇರ್ತೀವಿ, ಬಿಸಿಲು ಸಿಗಲ್ಲ, ಆಮೇಲೆ ಆಹಾರ ಬದಲಾಗುತ್ತೆ, ನಮ್ಮ ಏನೋ ಏನೋ ಒಂದು ಮನಸ್ಸಲ್ಲಿ ಜಿಗುಪ್ಸೆ ಶುರುವಾಗುತ್ತೆ, ಮೋಡ ಕವಿದಿರುತ್ತೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿ ಸ್ವಲ್ಪ ಕಡಿಮೆ ಆಗ್ಬೋದು. ಅವಾಗ ಅದಕ್ಕೆ ಮುಂಚೆ ಕಚ್ಚಿಸ್ಕೊಂಡಿರೋ ಸೊಳ್ಳೆಗೂ ಕಾಯಿಲೆ ಬರ್ಬೋದು, ಅಥವಾ ಅವಾಗ ಕಚ್ಚಿರೋ ಸೊಳ್ಳೆಗೂ ಕಾಯಿಲೆ ಬರ್ಬೋದು. ಸೊ ಇದನ್ನ ನಾವು ಟೆರೈನ್ ಥಿಯರಿ ಅಂತ ಹೇಳ್ತೀವಿ. ಸೊ ಇವೆರಡನ್ನೂ ನಾವು ಬ್ಯಾಲೆನ್ಸ್ ತಗೊಂಡು ಹೋದಾಗ ನಾವು ಮುಂಜಾಗ್ರತೆಯಾಗಿ ಮಾಡ್ಬೇಕಾಗಿರೋದು, ಮೊದಲು ನಮ್ಮ ಆರೋಗ್ಯನ ಚೆನ್ನಾಗಿಟ್ಕೋಬೇಕು, ರೋಗ ನಿರೋಧಕ ಶಕ್ತಿನ ಚೆನ್ನಾಗಿಟ್ಕೊಂಡಿರ್ಬೇಕು. ಅದಕ್ಕೆ ನಾವು ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳೋಣ, ಧ್ಯಾನ ಮಾಡೋಣ, ಮತ್ತೆ ನಾವು ಸತ್ಯವಂತರಾಗೋಣ ಅಂತ. ಯಾಕಂದ್ರೆ ಸತ್ಯದಲ್ಲಿ ಒಂದು ಆತ್ಮಶಕ್ತಿ ಇದೆ. ಅವಾಗ ನಮಗೆ ಟೆನ್ಷನ್ ಇರಲ್ಲ, ಕನ್ಫ್ಯೂಷನ್ಸ್ ಇರಲ್ಲ, ಬೇಜಾರಿರಲ್ಲ, ಅಂದ್ರೆ ಆತಂಕಗಳಿರಲ್ಲ. ಸೊ ಆ ಸತ್ಯವಾದ ಆಲೋಚನೆ, ನುಡಿ, ನಡೆ ನಮ್ಮ ಜೀವನ ಕ್ರಮವಾದಾಗ ಆ ಒಂದು ಭಾವನಾತ್ಮಕವಾಗಿ ನಾವು ಯಾವುದು ಅಲ್ಲೋಲ ಕಲ್ಲೋಲ ಅಥವಾ ತೊಳಲಾಟದಲ್ಲಿ ಒದ್ದಾಡಲ್ಲ. ಸೊ ಆ ಮನಸ್ಥಿತಿಯಲ್ಲಿ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಆಮೇಲೆ ನಾವು ಆದಷ್ಟು ಏನೋ ಭಾವೋದ್ವೇಗಗಳಿಗೆ ಒಳಗಾಗ್ದಲೆ ಯಾವುದೇ ಸನ್ನಿವೇಶ ಬಂದ್ರೂ ಅದು ಕ್ಷಣಿಕನೇ, ಅದು ಬದಲಾಗೇ ಆಗುತ್ತೆ ಅನ್ನೋ ಸತ್ಯನ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಯಾವುದೇ ಕಷ್ಟಗಳೇ ಆಗಲಿ ಸುಖನೇ ಆಗಲಿ ಎಲ್ಲ ಕ್ಷಣಿಕ ಅನ್ನೋ ಒಂದು ವೈಚಾರಿಕತೆ ಅಥವಾ ಒಂದು ಆಧ್ಯಾತ್ಮನ ನಾವು ಅರ್ಥ ಮಾಡ್ಕೊಂಡಾಗ ನಾವು ಶಾಂತಚಿತ್ತರಾಗಿರ್ತೀವಿ, ಒಂದು ಸಮತೋಲನದಲ್ಲಿರ್ತೀವಿ. ಅವಾಗ ನಮಗೆ ಏನೇ ತೊಂದರೆ ಅನ್ಸಿದ್ರು ಅದನ್ನ ಅನುಭವ ಅಂತ ಅನ್ಕೋಬೇಕೇ ಹೊರತು ಕಾಯಿಲೆ ಬರೋದು ಅಥವಾ ಬಿಸ್ನೆಸ್ ಅಲ್ಲಿ ಲಾಸ್ ಆಗೋದು ಅಥವಾ ಏನೇ ಒಂದು ಪರೀಕ್ಷೆಯಲ್ಲಿ ಫೇಲ್ ಆಗೋದು, ಇವೇನೇ ಬಂದ್ರೂ ನಾವು ಅದನ್ನ ಒಂದು ಅನುಭವ ಅಂತ ತಗೊಂಡು ಮನಸ್ಸನ್ನ ಶಾಂತವಾಗಿ ಇಟ್ಕೊಂಡಾಗ ನಮ್ಮ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ. ಅವಾಗ ಕಾಯಿಲೆ ಬರೋದು ಕಡಿಮೆ. ಇನ್ನ ಈ ಡೆಂಗ್ಯೂ ವೈರಸ್ ಅನ್ನು ಸೊಳ್ಳೆ, ಈ ವೈರಸ್ ಇರೋ ಸೊಳ್ಳೆ ಬಂದು ಕಚ್ಚಿದ್ರು ಆ ಕಚ್ಚಿದಾಗ ನಾವು ಅದ್ರ ಮೇಲೆ ಕೋಪ ಮಾಡಿಕೊಂಡು ಹೊಡೆಯೋದು, ಅದನ್ನ ಓಡಿಸೋದಕ್ಕೆ ನೋಡೋದು, ಆಮೇಲೆ ಅದನ್ನ ಓಡಿಸೋದಕ್ಕೆ ಅಂತ ನಾವು ಆ ಮಸ್ಕಿಟೋ ಕಾಯಿಲು ಮತ್ತೆ ಮ್ಯಾಟ್ಗಳು ಹಾಕೋತೀವಿ. ಅದರಲ್ಲಿರೋ ಕೆಮಿಕಲ್ಗಳೇ ನಮ್ಗೆ ಎಷ್ಟೋ ಸತಿ ಕಾಯಿಲೆಗಳು ಬರ್ತದೆ. ಸೊ ಅದ್ರ ಬದಲು ನಾವು ಏನೋ ಸೊಳ್ಳೆ ಬರ್ದಂಗೆ ಏನೋ ಎಲ್ಲೂ ನೀರು ಶೇಖರಣೆ ಆಗದಂಗೆ ನೋಡ್ಕೋಬೇಕು. ಆಮೇಲೆ ಏನೋ ಮಸ್ಕಿಟೋ ನೆಟ್ ಹಾಕೋಬೇಕು, ಬೇಕಿದ್ರೆ ಡೋರ್ಗೆ ಮೆಶ್ ಬರುತ್ತೆ ಈಗ, ಅದನ್ನ ಹಾಕೋಬಹುದು. ಇಲ್ಲ ನಾವು ಒಂಚೂರು ಏನೋ ನೀಲಗಿರಿ ತೈಲನೋ ಅಥವಾ ಏನೋ ಒಂದು ಹಚ್ಕೊಂಡ್ರೆ, ಬೇವಿನ ಎಣ್ಣೆ ಆ ಥರದ್ದು, ಅದು ಸೊಳ್ಳೆಗಳು ಕಚ್ಚೋದು ಕಡಿಮೆ ಆಗುತ್ತೆ. ಸೊ ಈ ರೀತಿಯಾದ ಪ್ರಕೃತಿ ದತ್ತವಾದ ಒಂದು ಪರಿಹಾರಗಳನ್ನ ನಾವು ಕಂಡುಕೊಳ್ಬೇಕಾಗುತ್ತೆ. ಅವಾಗ ನಮ್ಗೆ ಸೊಳ್ಳೆ ಕಚ್ಚೋದು ಕಡಿಮೆ. ಈಗ ಸ್ವಲ್ಪ ಡೋಸಲ್ಲಿ ವೈರಸ್ ಬಂದಾಗ ನಮ್ಮ ರೋಗ ನಿರೋಧಕ ಶಕ್ತಿ ಅದನ್ನ ತಡ್ಕೋಬಹುದು. ಅವಾಗ ನಮ್ಗೆ ದೊಡ್ಡದಾಗಿ ಕಾಯಿಲೆ ಅಂದ್ರೆ ಕಾಯಿಲೆ ತೋರಿಸ್ದಲೇ ಇರ್ಬೋದು, ಅದಾಗ ನ್ಯಾಚುರಲ್ ಆಗಿ ಇಮ್ಯುನಿಟಿ ಬರ್ಬೋದು. ಆಮೇಲೆ ಆ ವೈರಸ್ಗಳು ಒಂದು ಏನೋ ಮ್ಯುಟೇಷನ್ಸ್ ಆಗುತ್ತೆ ಅಂತ ಹೇಳ್ತೀವಿ, ಅದು drift, antigen drift, shift ಅಂತ. ಆ ಥರ ಹೋದ ವರ್ಷದ ವೈರಸ್ಸು ಈ ವರ್ಷ ಒಂಚೂರು ರೂಪ ಬದಲಾವಣೆ ಆಗಿ ಬಂದಿರುತ್ತೆ. ಮತ್ತೆ ಅದಕ್ಕೆ ಒಂದು ಅದಕ್ಕೂ ನಾವು ಒಗ್ಕೋಬೇಕು. ಅಂದ್ರೆ ನಾವೊಬ್ಬರೇ ಪ್ರಪಂಚದಲ್ಲಿ ಭೂಮಿನಲ್ಲಿ ಜೀವಿಸೋದಲ್ಲ, ಸೊಳ್ಳೆನೂ ಜೀವಿಸ್ಬೇಕು, ಆ ವೈರಸ್ಸು ಜೀವಿಸ್ಬೇಕು ಅನ್ನೋ ಒಂದು ದೊಡ್ಡ ಮನಸ್ಥಿತಿ ಬೆಳೆಸ್ಕೊಂಡಾಗ ನಾವು ಅದರ ವಿರುದ್ಧ ಒದ್ದಾಡಲ್ಲ, ಹೋರಾಡಲ್ಲ. ಇಲ್ಲಾಂದ್ರೆ ಸೊಳ್ಳೆ ಕಚ್ಚಿಬಿಡ್ತು ಅನ್ನೋ ಟೆನ್ಷನ್ ಅಲ್ಲೇ ನಮ್ಗೆ ಜ್ವರ ಬರುತ್ತೆ. ಆ ಟೆನ್ಷನ್ ಮಾಡ್ಕೊಳ್ದಲೇ ಇದ್ರೆ ರೋಗ ನಿರೋಧಕ ಶಕ್ತಿ ನಾವು ಅದನ್ನ ತಡೆಯುತ್ತೆ. ಸೊ ಈ ಒಂದು ಮಾನಸಿಕತೆ ನಾವು ಅರ್ಥ ಮಾಡ್ಕೊಂಡಾಗ ಮನಸ್ಸು ಶಾಂತ ಚಿತ್ತವಾಗುತ್ತೆ. ಯಾಕಂದ್ರೆ ಈಗ ಎಷ್ಟೋ ಜನ ನಿರುದ್ಯೋಗಿಗಳಿದ್ದಾರೆ, ಈಗ ಅವ್ರಿಗೆ ತಿನ್ನೋದಕ್ಕೆ ಊಟ ಇರಲ್ಲ, ಜೀವನಕ್ಕೆ ಒಂದು ಆಧಾರ ಇರಲ್ಲ. ಅಂಥವ್ರ ಜೊತೆ ನಮ್ಮ ಸವಲತ್ತು, ನಮ್ಮ ಕೆಲಸನೂ ಹಂಚ್ಕೊಂಡು ನಮ್ಮ ದುಡಿಮೆನೂ ಹಂಚ್ಕೊಂಡಾಗ ನಾವು ನೆಮ್ಮದಿಯಾಗಿರ್ತೀವಿ, ಅವರು ನೆಮ್ಮದಿಯಾಗಿರ್ತಾರೆ. ಸೊ ಆ ಒಂದು ಮನಸ್ಥಿತಿ ಒಂದು ಏನೋ ಪ್ರಜ್ಞೆಗೆ ಹೋದಾಗ ನಾವು ಒಂಚೂರು ಜ್ವರ ಬಂದ್ರೆ ನಾವು ರೆಸ್ಟ್ ತಗೋತೀವಿ. ಅವಾಗ ಆರಾಮ್ ರೆಸ್ಟ್ ತಗೊಂಡು ಯೂಶಲಿ ಆದಷ್ಟು ನೀರು, ಎಳ್ನೀರು, ಹಸಿ ತರಕಾರಿ, ಹಣ್ಣು, ಹಸಿ ಮೊಳಕೆ ಕಾಳು ಆ ಥರದ್ದು ತಗೊಂಡಾಗ ನಮ್ಮ ರೋಗ ನಿರೋಧಕ ಶಕ್ತಿ ಚೆನ್ನಾಗಾಗುತ್ತೆ. ಅವಾಗ ಕಾಯಿಲೆ ತಾನಾಗೆ ಗುಣ ಆಗುತ್ತೆ. ಅದನ್ನೂ ಮೀರಿ ಕೆಲವೊಬ್ರಿಗೆ ಈಗ ಸುಮಾರು ಎಷ್ಟೋ ಜನಕ್ಕೆ ಜ್ವರ ಬರುತ್ತೆ, ತಾವು ಏನು ಟ್ರೀಟ್ಮೆಂಟ್ ತಗೊಳ್ಳಲ್ಲ. ಕೆಲವೊಬ್ರು ಜ್ವರದಲ್ಲೂ ಕೆಲ್ಸಕ್ಕೆ ಹೋಗಿ ಬಂದು ಹಾಗೆ ಗುಣ ಆಗ್ತಾರೆ. ಕೆಲವೊಬ್ರು ರೆಸ್ಟ್ ತಗೊಳ್ಳೋ ಲೆವೆಲ್ಗೆ ಹೋಗುತ್ತೆ. ರೆಸ್ಟ್ ತಗೊಂಡು ಇನ್ನೂ ಇಂಪ್ರೂವ್ ಆಗಿಲ್ಲ, ಒಂದ್ 2-3 ದಿನ ಆದ್ರೂ ಇಂಪ್ರೂವ್ ಆಗಿಲ್ಲ ಅಂದ್ರೆ ಬೇಕಿದ್ರೆ ಏನೋ ಸ್ವಲ್ಪ ಸಣ್ಣದಾಗಿರೋ ಮಾತ್ರೆಗಳು, ಏನು ಪ್ಯಾರಾಸಿಟಮಾಲು ಆ ಥರದ್ದು ಏನಾದ್ರು ಮಾತ್ರೆ ತಗೋಬಹುದು. ಯೂಶಲಿ ಬೇರೆ ವೈರಲ್ ಇಲ್ನೆಸಸ್ ಅಲ್ಲಾದ್ರೆ ನಾವು ಎಕೋಸ್ಪ್ರಿನ್ ತಗೊಳ್ಳಿ ಅಂತ ಹೇಳ್ತಿದ್ವಿ. ಆದ್ರೆ ಯಾಕಂದ್ರೆ ಕೋವಿಡ್ ಅಲ್ಲೂ ಎಕೋಸ್ಪ್ರಿನ್ಗೆ ತುಂಬಾನೇ ಇಂಪಾರ್ಟೆನ್ಸ್ ಇತ್ತು, ರಕ್ತ ಹೆಪ್ಪುಗಟ್ತಾ ಇತ್ತು. ಡೆಂಗ್ಯೂನಲ್ಲಿ ಪ್ರಾಬ್ಲಮ್ ಏನಂದ್ರೆ ಪ್ಲೇಟ್ಲೆಟ್ ಕಡಿಮೆ ಆಗುತ್ತೆ, ಸ್ವಲ್ಪ ರಕ್ತಸ್ರಾವ ಆಗೋ ರಿಸ್ಕ್ ಇರುತ್ತೆ. ಅದಕ್ಕೆ ಪ್ಲೇಟ್ಲೆಟ್ ಕಡಿಮೆ ಇದ್ದಾಗ ನಾವು ಎಕೋಸ್ಪ್ರಿನ್ ಬೇಡ ಬೇಡ, ಅದು ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳೋ ತನಕ ಎಕೋಸ್ಪ್ರಿನ್ ಶುರು ಮಾಡೋದು ಬೇಡ ಅಂತ ಹೇಳ್ತೀನಿ. ಯಾಕಂದ್ರೆ ಬೇರೆ ಜ್ವರಗಳಿಗೆ ಎಕೋಸ್ಪ್ರಿನ್ ಹೆಲ್ಪ್ ಆಗುತ್ತೆ, ಡೆಂಗ್ಯೂ ಅಲ್ಲದೆ ಇರೋ ಜ್ವರಗಳಿಗೆ. ಆದ್ರೆ ಪ್ಲೇಟ್ಲೆಟ್ ಕಡಿಮೆ ಇಲ್ಲ ಅಂತ ಕನ್ಫರ್ಮ್ ಆದ್ರೆ ಬೇಕಿದ್ರೆ ತಗೋಬಹುದು. ಇಲ್ಲ ಪ್ಲೇಟ್ಲೆಟ್ ಬಗ್ಗೆ ಗೊತ್ತಿಲ್ಲ, ಟೆಸ್ಟ್ ಮಾಡಿಲ್ಲ ಅಂದ್ರೆ ಬರೀ ಒಂದು ಕ್ರೋಸಿನ್, ಪ್ಯಾರಾಸಿಟಮಾಲು, ಡೋಲೋ 650, ಕ್ರೋಸಿನ್ ಅದೆಲ್ಲ ಬ್ರ್ಯಾಂಡ್ಗಳಿದಾವೆ. ಸೊ ಆ ಥರದ್ದೊಂದು ಅದನ್ನು ಅವಾಯ್ಡ್ ಮಾಡಿಕೊಂಡು ಬರೀ ಶುಂಠಿ ಕಷಾಯ ಅಥವಾ ಏನೋ ಜೀರಿಗೆ, ಮೆಣಸು ಆ ಥರದ ಕಷಾಯಗಳಲ್ಲೇ ನಾವು ಇದನ್ನ ಜ್ವರ ಕಡಿಮೆ ಮಾಡ್ಕೋತೀವಿ. ಇಲ್ಲ ಕೆಲವೊಬ್ರು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೋಬೋದು, ಹೋಮಿಯೋಪತಿ ಟ್ರೀಟ್ಮೆಂಟ್ ತಗೋಬೋದು. ಸೊ ಆ ಥರ ಮನೆ ಮದ್ದು ಮಾಡಿಕೊಂಡ್ರು ಕಂಟ್ರೋಲ್ ಮಾಡ್ಕೋಬೋದು. ಆಗಲಿಲ್ಲ ಅಂದಾಗ ನೆಕ್ಸ್ಟು ವಿಟಮಿನ್ಸು, ಸಪ್ಲಿಮೆಂಟ್ಸು, ಕ್ರೋಸಿನ್ನು, ಆಮೇಲೆ ಬಾಡಿ ಪೇನ್ಗೆ ಬೇಕಿದ್ರೆ ಕೆಲವೊಂದು ನಿಮ್ಸಲೈಡ್ ಆ ಥರ ಏನಾದ್ರು ಡ್ರಗ್ಸು, ನ್ಯಾಪ್ರೋಸಿನ್ ಏನಾದ್ರು ಕೊಡ್ತೀವಿ. ಸೊ ಆ ಥರ ಮಾತ್ರೆಗಳು ತಗೊಂಡು ಮ್ಯಾನೇಜ್ ಮಾಡ್ಕೋಬೋದು. ಹಂಗೂ ಇಂಪ್ರೂವ್ ಆಗಲಿಲ್ಲ, ಇನ್ನೂ ಜ್ವರ ಬರ್ತಿದೆ ಅಂತಂದಾಗ ನಾವು ಕೆಲವೊಂದ್ಸತಿ ಒಳಗಡೆ ಇನ್ಫ್ಲಮೇಟರಿ ಮಾರ್ಕರ್ಸ್ ಜಾಸ್ತಿ ಇದೆಯಾ ಅಂತ CRP ಎಲ್ಲ ಟೆಸ್ಟ್ ಮಾಡ್ತೀವಿ. ಬಿಳಿ ರಕ್ತ ಕಣಗಳು ಏನಾದ್ರು ಜಾಸ್ತಿ ಆಗಿದೆಯಾ ಅಂತ ನೋಡ್ತೀವಿ, ಪ್ಲೇಟ್ಲೆಟ್ಗಳು ಕಡಿಮೆ ಆಗಿದೆಯಾ ಅಂತ ಟೆಸ್ಟ್ ಮಾಡಿ ನೋಡ್ಬೋದು. ಸೊ ಆ ಥರದ ಒಂದು ಸಿವಿಯರ್ ಹಂತಕ್ಕೆ ಹೋದಾಗ ನಾವು ಬೇಕಿದ್ರೆ ನಾವು ಬಿಳಿ ರಕ್ತ ಕಣಗಳು ಕಡಿಮೆ ಆಗಿದೆ ಅಂದಾಗ ನಾವು ಆಂಟಿಬಯೋಟಿಕ್ಸ್ ಬೇಕಾಗುತ್ತೆ. ಅಥವಾ ಜ್ವರ 3-4 ದಿನ ಆದಮೇಲೆ ಕಡಿಮೆ ಆಗಲಿಲ್ಲ ಅಂದ್ರೆ ಬೇರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸು ಅಂದ್ರೆ ವೈರಸ್ ಇನ್ಫೆಕ್ಷನ್ಗೆ ನಾವು ಡೈರೆಕ್ಟ್ ಆಗಿ ಮಾತ್ರೆಗಳು ಕೊಡೋದಿಲ್ಲ ಇಮಿಡಿಯೇಟ್ ಆಗಿ. ಬಟ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಅವಾಯ್ಡ್ ಮಾಡೋದಕ್ಕೆ ನಾವು ಕೆಲವೊಂದು ಆಂಟಿಬಯೋಟಿಕ್ಸ್ ಕೊಡ್ಬೋದು. ಅದನ್ನು ಮೀರಿದಾಗ ಈಗ ಕೆಲವೊಂದು ಸತಿ BP drop ಆಗ್ತಾ ಇದೆ, ಪ್ಲೇಟ್ಲೆಟ್ ಕೌಂಟು ತುಂಬಾನೇ ಒಂದು 50,000ಕ್ಕಿಂತ ಕಡಿಮೆ ಆಗಿದೆ ಅಂದಾಗ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಅವ್ರನ್ನ ಸೂಕ್ಷ್ಮವಾಗಿ ಗಮನಿಸ್ಕೊಂಡು ತೊಂದರೆ ಹೆಚ್ಚಾದರೆ ಹೈಯರ್ ಆಂಟಿಬಯೋಟಿಕ್ಸ್ ಇಂಜೆಕ್ಷನ್ಸ್ ಕೊಟ್ಕೊಂಡು ನೋಡ್ತೀವಿ. ಹಂಗೂ ಕೆಲವೊಬ್ಬರಿಗೆ ಪ್ಲೇಟ್ಲೆಟ್ 10,000ಕ್ಕಿಂತ ಕಡಿಮೆ ಆದಾಗ ನಾವು ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಕೊಡ್ಬೋದು ಅಂತ ಹೇಳ್ತೀವಿ. ಕೆಲವೊಬ್ರು ಡಾಕ್ಟರ್ಗಳು, ಫಿಸಿಷಿಯನ್ಸು 10,000 ಇದ್ರೂ ಪೇಷಂಟ್ಗೆ ಏನೂ ತೊಂದರೆ ಇಲ್ಲ ಅಂದ್ರೆ ಟ್ರಾನ್ಸ್ಫ್ಯೂಷನ್ ಅವಾಯ್ಡ್ ಮಾಡ್ತಾರೆ. ಕೆಲವೊಬ್ರು 10,000 ಬಂದಿದ ತಕ್ಷಣನೇ ಟ್ರಾನ್ಸ್ಫ್ಯೂಷನ್ ಮಾಡ್ತಾರೆ. ಈಗ ನಾವು ಒಬ್ಬ ಕ್ಲಿನಿಕಲ್ಲಿರೋ ಡಾಕ್ಟರ್ ಹತ್ರ ಹೋದಾಗ ಅವ್ರು ಆದಷ್ಟು ಮನೇಲೇ ಉಪಚಾರ ಆಗೋ ಥರ ಮಾತ್ರೆಗಳು ಕೊಡ್ತಾರೆ. ಅದೇ ಆಸ್ಪತ್ರೆಗೆ ಹೋಗಿದ ತಕ್ಷಣ ಆಸ್ಪತ್ರೆಗಳಿರೋ ಮನಸ್ಥಿತಿ ಏನಂದ್ರೆ ಅಡ್ಮಿಟ್ ಮಾಡಿ, ಆಮೇಲೆ ದೊಡ್ಡ ಆಸ್ಪತ್ರೆಗೆ ಹೋದ್ರೆ ಅವ್ರನ್ನ ಸ್ವಲ್ಪ ತೊಂದರೆ ಇದ್ರೂ ವಾರ್ಡ್ಗಿಂತ ICU admit ಮಾಡಿ. ಅದು ವಾರ್ಡು, ICU ಈ ಡಿಸಿಷನ್ಸ್ ಎಲ್ಲ ಡಾಕ್ಟರು ಮತ್ತೆ ಹಾಸ್ಪಿಟಲ್ ಫೆಸಿಲಿಟೀಸು, ಅವರ ಕರ್ಮಚಾರಿಗಳ ಕಾರ್ಯಕ್ಷಮತೆ ಹೇಗಿದೆ, ಅವರ ಬುದ್ಧಿವಂತಿಕೆ ಹೇಗಿದೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಪೇಷಂಟು ಎಷ್ಟೋ ಜನ ಸ್ವಲ್ಪ ತೊಂದರೆ ಜಾಸ್ತಿ ಇರೋರು ಮನೇಲೆ ಮದ್ದು ಮಾಡ್ಕೊಂಡು ರಿಕವರ್ ಆಗಿರೋರು ಇರ್ತಾರೆ. ಕೆಲವೊಬ್ರು ಸ್ವಲ್ಪ ಪ್ರಾಬ್ಲಮ್ ಇರೋರು ಸಣ್ಣ ಆಸ್ಪತ್ರೆಯಲ್ಲಿ ICU admit ಆಗಿರ್ತಾರೆ. ಸೊ ಈ ವೈಪರೀತ್ಯಗಳು ಪೇಷಂಟ್ ಗಿಂತ, ಕಾಯಿಲೆಗಿಂತ ಆಸ್ಪತ್ರೆ ಸಿಬ್ಬಂದಿ ಮತ್ತೆ ಏನೋ ಸಲಕರಣೆಗಳು ಮತ್ತೆ ಅವರ ಜ್ಞಾನದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಒಟ್ಟಿನಲ್ಲಿ ಏನ್ ಬೇಕು, ಯಾವ ಸಮಯದಲ್ಲಿ, ಯಾವ ಜಾಗದಲ್ಲಿ, ಯಾವ ವೈದ್ಯರು, ಯಾವ ಆಸ್ಪತ್ರೆಯವರು, ಯಾವ ಪೇಷಂಟ್ರು, ಪೋಷಕರು, ಪೇಷಂಟ್ಗಳು ಮತ್ತೆ ರೋಗಿಗಳು ಮತ್ತೆ ಅವ್ರ ಪೋಷಕರು ಹೇಗೆ, ಈಗ ಮನೇಲೇ ಚೆನ್ನಾಗಿ ನೋಡ್ಕೊಳ್ಳೋ ಅಂತ ಒಂದು ಸವಲತ್ತು ಇದ್ದಾಗ ಮನೇಲೆ ನೋಡ್ಕೋಬಹುದು. ಇಲ್ಲ ಅಂದ್ರೆ ಯಾರು ನೋಡ್ಕೊಳಕ್ಕಿಲ್ಲ ಅಂದ್ರೆ ನರ್ಸ್ಗೆ ಅಲಾಟ್ ಮಾಡ್ಬೇಕು ಅನ್ನೋ ಥರ ಮನೇಲಿ ನರ್ಸನ್ನ ಅಪಾಯಿಂಟ್ ಮಾಡ್ಕೊಂಡು ಅವ್ರಿಗೆ ಊಟ ತಿಂಡಿ ಕರೆಕ್ಟ್ ಟೈಮ್ಗೆ ಕೊಟ್ಕೊಂಡು ಮಾಡ್ಕೋಬಹುದು, ಇಲ್ಲ ಆಸ್ಪತ್ರೆಯಲ್ಲೂ ಕೊಡ್ಕೋಬಹುದು. ನೆಕ್ಸ್ಟ್ ತೀರಾ ಸೀರಿಯಸ್ ಆದವರು ಕೆಲವೊಬ್ರು BP ಕಡಿಮೆ ಆಗಿ ICUನಲ್ಲಿ ಪ್ರಜ್ಞೆ ತಪ್ಪೋದು, ಆಮೇಲೆ ಇಲ್ಲಿ ರಕ್ತಸ್ರಾವದ ತೊಂದರೆ ಇರುತ್ತೆ. ಯಾಕಂದ್ರೆ ಪ್ಲೇಟ್ಲೆಟ್ ಕಡಿಮೆ ಆದಾಗ ಬಾಯಿಂದ ಹಿಡಿದು ಅನ್ನನಾಳದಲ್ಲಿ ಎಲ್ಲೇ ಬೇಕಾದ್ರೂ, ಕರಳಲ್ಲಿ, ಆಮೇಲೆ ಮೋಷನ್ ಜಾಗದಲ್ಲಿ, ಆಮೇಲೆ ಯೂರಿನ್ ಜಾಗದಲ್ಲಿ, ಇನ್ನು ಶ್ವಾಸನಾಳಗಳಲ್ಲಿ, ಮೆದುಳೊಳಗೆ, ಲಂಗ್ಸ್ ಒಳಗೆ ಎಲ್ಲಿ ಬೇಕಾದ್ರೂ ಬ್ಲೀಡಿಂಗ್ ಆಗೋ ರಿಸ್ಕ್ ಇರುತ್ತೆ ಕೆಲವು ತೀರಾ ಸೀರಿಯಸ್ ಆದವ್ರಿಗೆ. ಸೊ ಆ ಥರ ಆದವ್ರಿಗೆ ಅದು ICU admit ಮಾಡಿಕೊಂಡು ಹೈಯರ್ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಅದಕ್ಕೆ ಈಗ ಕೆಲವೊಂದು ಸತಿ ಬ್ರೈನಲ್ಲಿ ಬ್ಲೀಡಿಂಗ್ ಆದಾಗ ನಾವು ಆಪರೇಷನ್ ಮಾಡಿದ್ದೀವಿ. ಬಟ್ ಅವಾಗ ನಾವು CRP ಅದೆಲ್ಲ ನೋಡಿಕೊಂಡು ಇನ್ಫ್ಲಮೇಷನ್ ಜಾಸ್ತಿ ಇದೆಯಾ, ಅಂದರೆ ಉರಿ ಊತ ಜಾಸ್ತಿ ಇದೆಯಾ ಅದನ್ನು ನೋಡ್ಕೊಂಡು ಅದಕ್ಕೆ ಕೆಲವೊಮ್ಮೆ ಸ್ಟೀರಾಯ್ಡ್ಸ್ ಕೊಡಬೇಕಾಗುತ್ತೆ ಅದನ್ನು ಕಡಿಮೆ ಮಾಡೋದಕ್ಕೆ. ಆಮೇಲೆ ಇದು ಕೆಲವೊಂದು ಈಗ ಹೊಸದಾಗಿ ಮೊನೊಕ್ಲೋನಲ್ ಆಂಟಿಬಾಡೀಸು ಆ ಥರ ಎಲ್ಲ ನಾವು ಇದನ್ನೆಲ್ಲ ನೋಡಿದ್ವಿ ಕೋವಿಡ್ ಟೈಮಲ್ಲಿ ಎಲ್ಲ ಯೂಸ್ ಮಾಡಿದ್ದು. ಸೊ ಆ ರೀತಿ ಒಂದು ಸಮಗ್ರವಾಗಿ ಮತ್ತೆ ಒಂದು ಎಲ್ಲದನ್ನೂ ಇನ್ಕ್ಲೂಡ್ ಮಾಡಿಕೊಂಡು ನಾವು ನೋಡಿದಾಗ ಮಳೆಗಾಲ ಕಾಯಿಲೆ ಬರೋದು ಸಹಜ, ಆತಂಕ ಬೇಡ, ತಾಳ್ಮೆಯಿಂದ ಇರಿ, ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳಿ, ಏನೇ ಆದರೂ ಎದುರಿಸ್ತೀನಿ, ಜಯಿಸ್ತೀನಿ ಅನ್ನೋ ಧೈರ್ಯ ಇಂಪಾರ್ಟೆಂಟ್ ಜನರಿಗೆ. ಆ ಧೈರ್ಯ ಇದ್ದಾಗ ಏನೇ ಕಾಂಪ್ಲಿಕೇಶನ್ ಆದ್ರೂ ಅದನ್ನ ಸರಿಪಡಿಸ್ಕೊಂಡು ಬದುಕಿ ಆರಾಮಾಗಿರೋರು ಇದ್ದಾರೆ ಎಷ್ಟೋ ಜನ. ಆಮೇಲೆ ಕೆಲವೊಬ್ರು ಈಗ ಡೆಂಗ್ಯೂ ಆಯ್ತು, ಅದಾದ್ಮೇಲೆ ಮೈಕೈ ನೋವು, ಯಾವಾಗಲೂ ಸುಸ್ತು ಸುಸ್ತು ಅನ್ನೋ ಥರ. ಅಂದ್ರೆ ಇಲ್ಲಿ ಒಂದು ವೈರಸ್ಸು ನಮ್ಮ ಮನಸ್ಥಿತಿ, ನಮ್ಮ ಜೀವನ ಶೈಲಿ, ನಮ್ಮ ಆಹಾರ, ಅದಕ್ಕಿಂತ ಮೀರಿದ್ದು ಇನ್ನೊಂದು ವಿಷಯ ಅಂದ್ರೆ ನಮ್ಮ ಜೆನೆಟಿಕ್ಸು ಅಫೆಕ್ಟ್ ಆಗುತ್ತೆ. ಯಾಕಂದ್ರೆ ಕೋವಿಡ್ ಅಲ್ಲಿ ನಾವು ಕರಿ ಕಣ್ಣಿನ ಮೂಲ ನಿವಾಸಿಗಳು, ದ್ರಾವಿಡರು ಮತ್ತೆ ಆಫ್ರಿಕನ್ಸು ಅಂತವ್ರಿಗೆ ಜಾಸ್ತಿ ಎಫೆಕ್ಟ್ ಆಗಿದ್ದು ನೋಡ್ತಾ ಇದೀವಿ. ಇದು ಅದರಲ್ಲಿ ನಾನು ನ್ಯೂರೋಸರ್ಜನ್ ಆಗಿ ತಲೆನೋವಿಂದ ಹಿಡಿದು stroke, Bell's palsy, Guillain Barre syndrome ಆ ಥರ ಎಷ್ಟೋ ಪೇಷಂಟ್ಗಳನ್ನ ಗಮನಿಸಿದೆ. ಬಟ್ ಡೆಂಗ್ಯೂ ಪರ್ಸೆ ನಾನು ಜಾಸ್ತಿ ಟ್ರೀಟ್ಮೆಂಟ್ ಕೊಡಲ್ಲ. ಹಾಗಾಗಿ ನಾನು ನಮ್ಮ ಫಿಸಿಷಿಯನ್ ಕೊಲೀಗ್ಸ್ಗೂ ಎಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ, ಗಮನಿಸಿ, ಈ ಥರ ಏನಾದರೂ ಒಂದು ಜನಾಂಗೀಯ ಏನೋ ವ್ಯತ್ಯಾಸಗಳಿದೆಯಾ ತೀಕ್ಷ್ಣತೆ, ಕಾಯಿಲೆ ತೀಕ್ಷ್ಣತೆಯಲ್ಲಿ ಅಥವಾ ಅವರ ರಿಕವರಿ ಪ್ಯಾಟರ್ನಲ್ಲಿ. ಆಮೇಲೆ ಇದು ಟೆಸ್ಟ್ ಮಾಡೋದು ಇಂಪಾರ್ಟೆಂಟ್ ಅಂತ ಒಂದು ಪ್ರಶ್ನೆ ಬರುತ್ತೆ. ಇದು ಸುಮಾರು ಕಡೆ ಈಗ ಕ್ಲಿನಿಕ್ ಪ್ರಾಕ್ಟೀಸ್ ಮಾಡೋರು ಟೆಸ್ಟ್ ಅಷ್ಟೊಂದು ಜಾಸ್ತಿ ಯೂಸ್ ಮಾಡ್ದಲೇ ಇರ್ಬೋದು, ಹಾಸ್ಪಿಟ್ಲ್ ಅವರು ಹೋಗಿದ ತಕ್ಷಣ ಟೆಸ್ಟ್ ಮಾಡಿ ಅಂತ ಹೇಳ್ಬೋದು. ಅದಕ್ಕೆ ಇವಾಗ ಒಂದೊಂದು ಹಾಸ್ಪಿಟಲ್ ಒಂದೊಂದು ರೇಟು, ಸರ್ಕಾರದವ್ರು ಇದಕ್ಕೆ ಇಷ್ಟೇ ನೀವು ಜಾಸ್ತಿ ಚಾರ್ಜ್ ಮಾಡಬಾರ್ದು ಅಂತ ಒಂದು ರೇಟ್ ಫಿಕ್ಸ್ ಮಾಡಿದ್ರು. ಆದರೆ ಕಾಯಿಲೆ ಸ್ವಲ್ಪ ಇದ್ದಾಗ ಟೆಸ್ಟ್ ಪಾಸಿಟಿವ್ ಬರಲಿ ನೆಗೆಟಿವ್ ಬರಲಿ ಟ್ರೀಟ್ಮೆಂಟ್ ಸೇಮ್ ಇರುತ್ತೆ. ಕಾಯಿಲೆ ಜಾಸ್ತಿ ಆದಾಗ ಟೆಸ್ಟ್ ಪಾಸಿಟಿವ್ ಬಂದಾಗ ಪ್ಲೇಟ್ಲೆಟ್ ಈಗ ಡೆಂಗ್ಯೂ ಆಂಟಿಜೆನ್ ಟೆಸ್ಟು ಆಂಟಿಬಾಡಿ ಟೆಸ್ಟ್ಗಿಂತ ನಮಗೆ ಪ್ಲೇಟ್ಲೆಟ್ ಕೌಂಟ್ ಮುಖ್ಯ. ಸೊ ಅದಕ್ಕೆ ಕೆಲವೊಬ್ರು ಕ್ಲಿನಿಕ್ ಡಾಕ್ಟರ್ಸು ಬರೀ ಡೆಂಗ್ಯೂ ಟೆಸ್ಟೇ ಮಾಡೋಕೆ ಹೋಗಲ್ಲ, ಬರೀ ಒಂದು ಬ್ಲಡ್ ಕೌಂಟ್ಸ್ ಮಾಡಿಸ್ತಾರೆ, ಪ್ಲೇಟ್ಲೆಟ್ ಕೌಂಟ್ ನೋಡ್ತಾರೆ, ಆಮೇಲೆ ಬಿಳಿ ರಕ್ತ ಕಣಗಳು ಸಾಕಾದಷ್ಟು ಇದೆಯಾ ಅಂತ ನೋಡ್ತಾರೆ. ಅದರ ಪ್ರಕಾರ ಅವರು ಕಡಿಮೆ ಆಗಿದೆ ಅಂತಂದ್ರೆ ಹೈಯರ್ ಆಂಟಿಬಯೋಟಿಕ್ ಕೊಡೋದು ಅಥವಾ ಸ್ವಲ್ಪ ಡೋಸ್ ಸ್ಟೀರಾಯ್ಡ್ ಶುರು ಮಾಡೋದು, ಆ ಥರ. ಅದು ಒಂದು ಬ್ಯಾಲೆನ್ಸ್. ಏನೋ ನಮ್ಮ ಹಣ ಖರ್ಚು ಎಷ್ಟು ಮಾಡ್ತಿದೀವಿ ಅದಕ್ಕೆ. ಈಗ ಹೇಗೆ ಅಂದ್ರೆ ನಾವು ಹೊಟ್ಟೆಗಿಟ್ಟಿಲ್ಲ ಜುಟ್ಟಿಗೆ ಮಲ್ಗೆ ಅನ್ನೋ ಥರ ಆಗ್ಬಾರ್ದು. ನಾವು ಕಾಯಿಲೆ ಗುಣಪಡಿಸ್ಕೊಳ್ಳೋದಕ್ಕೆ ಮಾತ್ರೆಗೆ ದುಡ್ಡಿಲ್ಲ, ಸುಮ್ಮನೆ ಅನಾವಶ್ಯಕವಾಗಿ ಟೆಸ್ಟಿಗೆ ದುಡ್ಡು ಹಾಕೋದು ಅನ್ನೋ ಥರ ಆಗ್ಬಾರ್ದು. ಸೊ ಈಗ ಬಡವರಿಗೆ ನಾವು ಬರೀ ಪ್ಲೇಟ್ಲೆಟ್ ಕೌಂಟ್ ಮಾಡ್ಕೊಂಡು ಚೆನ್ನಾಗಿದ್ದಾರಪ್ಪ, ಸ್ವಲ್ಪ ಸೀರಿಯಸ್ ಇದೆ ಆದ್ರೆ ಪ್ಲೇಟ್ಲೆಟ್ ಕೌಂಟ್ ನಾರ್ಮಲ್ ಆಗಿದೆ ಅಂತ ನಾವು ಹಾಗೆ ಮ್ಯಾನೇಜ್ ಮಾಡ್ಬೋದು. ಸೊ ಆಮೇಲೆ ಯಾರಿಗೆ ಆರೋಗ್ಯ ಸೇವೆ ಅನ್ನೋದು ಒಂದು ತುಂಬಾ ವೈಪರೀತ್ಯ. ಈಗ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹೋದ್ರೆ ಕೆಲವೊಬ್ರು BPL card ಅವ್ರಿಗೆ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ. ಅದೇ ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋದ್ರೆ ಇನ್ಶೂರೆನ್ಸ್ ಇದ್ರೆ ಲಕ್ಷಾಂತರ ರೂಪಾಯಿ ಬಿಲ್ ಆಗ್ತಾ ಇದೆ. ಈಗ ಸೀರಿಯಸ್ ಆಗಿರೋ ಪೇಷಂಟ್, ಕೆಲವೊಬ್ರು ಡೆಂಗ್ಯೂ ಪೇಷಂಟ್ಗಳು 20 ಲಕ್ಷ 30 ಲಕ್ಷ ಹಂಗೆಲ್ಲ ಖರ್ಚು ಮಾಡಿರೋರು ಇದ್ದಾರೆ. ಸೊ ಹಂಗಿದ್ದಾಗ ನಮ್ಮ ಈಗ ಹೇಗೆ ಅಂದ್ರೆ ಹೊಟ್ಟೆ ಹಸಿದ್ರೆ ನಾವೊಂದು ದೋಸೆ ತಿನ್ಬೇಕು ಅಂತ ಆಸೆ ಆದ್ರೆ ನಮ್ಗೆ ಜೇಬಲ್ಲಿ 15 ರೂಪಾಯಿ ಇದ್ರೆ ನಾವು ಯಾವುದೋ ಒಂದು ಸಣ್ಣ ರೋಡಲ್ಲಿ ಸ್ಟಾಲ್ ಇರೋದು, ಒಂದು ತಳ್ಳೋ ಗಾಡಿಲಿರೋ ಒಂದು ದೋಸೆ ತಿನ್ಬೋದು. 50 ರೂಪಾಯಿ ಇದ್ರೆ ಒಂದು ದರ್ಶಿನಿಗೆ ಹೋಗ್ಬೋದು. ಇಲ್ಲ 500 ರೂಪಾಯಿ ಇದ್ರೆ ನಾವು ಒಂದು 5 ಸ್ಟಾರ್ ಹೋಟ್ಲಲ್ಲಿ ಕುತ್ಕೊಂಡು ತಿನ್ಬೋದು. ಇಲ್ಲ 5,000 ರೂಪಾಯಿ ಹೋಟ್ಲ್ ಇದ್ರೆ ಅಲ್ಲಿ ಹೋಗಿ ಫುಲ್ ಏನೋ ಗಂಟೆಗಟ್ಟಲೆ ಕುತ್ಕೊಂಡು ಕಾಫಿ ಕುಡ್ಕೊಂಡು, ಅಂದ್ರೆ ಆ ಒಂದು ಬುದ್ಧಿವಂತಿಕೆ ಜನರು ಏನೋ ಉಪಯೋಗಿಸ್ಕೋಬೇಕು. ನಮಗೆ ಕಾಯಿಲೆ ಎಷ್ಟಿದೆ, ಅದು ನಮ್ಮ ಜೇಬಲ್ಲಿ ಎಷ್ಟು ದುಡ್ಡಿದೆ, ಅದಕ್ಕೆ ಎಷ್ಟು ಮಾಡ್ಬೋದು. ಸೊ ಈ ಎಲ್ಲಾ ಚರ್ಚೆ ಆಗೋದು ನಿಮ್ಮ ಒಂದು ಮನೆ ವೈದ್ಯರ ಜೊತೆ ಚೆನ್ನಾಗಾಗುತ್ತೆ. ಯಾಕಂದ್ರೆ ಅವ್ರಿಗೆ ನಿಮ್ಮ ಹಿನ್ನೆಲೆ ಗೊತ್ತಿರುತ್ತೆ, ನಿಮ್ಮ ವೈದ್ಯಕೀಯ ಹಿನ್ನೆಲೆ, ನಿಮ್ಮ ಏನೋ ಸಾಂಸಾರಿಕ ಮತ್ತೆ ವ್ಯಾವಹಾರಿಕ, ಆಮೇಲೆ ಹಣಸ್ಥಿತಿ ಎಲ್ಲಾದ್ರೂ ಹಿನ್ನೆಲೆ ಗೊತ್ತಿರುತ್ತಲ್ಲ. ಸೊ ಫಸ್ಟ್ ನಿಮ್ಮ ಮನೆ ವೈದ್ಯರನ್ನ ಕಾಣಿ, ಅವರನ್ನ ಡಿಸ್ಕಸ್ ಮಾಡಿ. ಏನೇ ತೊಂದರೆ ಜಾಸ್ತಿ ಆಗ್ತಿದೆ ಅಂದ್ರೆ ಅವ್ರಿಗೆ ವಿಶ್ವಾಸ ಇರೋ ಒಬ್ಬರು ಫಿಸಿಷಿಯನ್ ಯಾರು ಇರ್ತಾರೆ ಅವ್ರನ್ನ ಅವರು ರೆಫರ್ ಮಾಡ್ಬೋದು. ಆಮೇಲೆ ಬೇಕಿದ್ರೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅಂತ ಹೇಳ್ಬೋದು. ಅವರು ಬಂದು ನೋಡುವಂತ ಒಂದು ಆಸ್ಪತ್ರೆಗೆ ಹೋದ್ರೆ ಅವಾಗ ನಿಮಗೆ ಒಂದು ಸತ್ಯವಾದ ವಿಚಾರ ವಿನಿಮಯ ಆಗುತ್ತೆ. ಯಾಕಂದ್ರೆ ಕೆಲವೊಂದು ಆಸ್ಪತ್ರೆಗಳಲ್ಲಿ ಅನಾವಶ್ಯಕವಾಗಿ ಸೀರಿಯಸ್ ಅಂತ ಹೇಳ್ಬಿಟ್ಟು ICU admit ಮಾಡ್ಕೊಂಡು ಜಾಸ್ತಿ ಬಿಲ್ ಮಾಡಿರೋ ಇದನ್ನು ನೋಡಿದೀವಿ. ಯಾಕಂದ್ರೆ ಡಾಕ್ಟರ್ ವೃತ್ತಿಯಲ್ಲಿ ಸತ್ಯವಂತರಾಗಿರ್ಬೇಕು, ಸೇವೆ ಮನೋಭಾವನೆ ಇರಬೇಕು, ಒಂದು ಸರಳ ಜೀವನ ನಡೆಸಬೇಕು ಅಂದ್ರೂ ಸಮಾಜದ ಎಲ್ಲಾ ವ್ಯಕ್ತಿಗಳ ತರ ಕೆಲವೊಬ್ರು ಡಾಕ್ಟರ್ಗಳಲ್ಲೂ ದುಡ್ಡು ಮಾಡ್ಬೇಕು ಅನ್ನೋ ಆಸೆ ಇರೋರು ಇರ್ತಾರೆ. ಸೊ ಹುಷಾರಾಗಿರಿ. ಆದ್ರೆ ಕಾಯಿಲೆನ ಈ ಕಡೆ ಕಡೆರಿಗೂ ಕಾಣಿಸ್ಬಾರ್ದು, ಈ ಕಡೆ ಅತಿಯಾಗಿ ಭಯನೂ ಪಡ್ಕೋಬಾರ್ದು. ಸೊ ಒಂದು ಮೇನ್ ಇಂಪಾರ್ಟೆಂಟು, ನಾವು ಸತ್ಯವಂತರಾಗಿದ್ದರೆ ನಮ್ಮ ಆರೋಗ್ಯ ಸತ್ಯವಾಗಿರುತ್ತೆ, ನಮಗೆ ಸಿಗೋ ಸಲಹೆ ಸತ್ಯವಾಗಿರುತ್ತೆ, ನಾವು ಮುಂದೆ ಹೋಗೋ ದಾರಿ ಸತ್ಯವಾಗಿರುತ್ತೆ, ನಮ್ಮ ಗುಣನೂ ಸತ್ಯವಾಗಿ ನಡೆಯುತ್ತೆ ಅಂತ ಹೇಳಿ. ಸೊ ಬನ್ನಿ, ಎಲ್ಲರೂ ಸತ್ಯವಾಗೋಣ. ಈ ಡೆಂಗ್ಯೂ ಅಂತ ಒಂದು ಇದು ನ್ಯಾಚುರಲ್ ವೈರಸ್ಸೇ ಇರ್ಬೋದು, ಯಾಕಂದ್ರೆ ನಾವು ವೈರಾಲಜಿಸ್ಟ್ ಅವ್ರ ಹತ್ರ ಡಿಸ್ಕಸ್ ಮಾಡಿದ್ವಿ, ನ್ಯಾಚುರಲ್ ವೇರಿಯಂಟೇ ಅನ್ನೋ ಥರ ಹೇಳ್ತಿದ್ದಾರೆ. ಬಟ್ ಮುಂದೆ ಏನು ಕೋವಿಡ್ ಥರ ವೈರಸ್ ಮಾಡಿ ಜನಸಂಖ್ಯೆ ಕಡಿಮೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು, ಆ ಥರ ಡೆಂಗ್ಯೂನಲ್ಲೂ ಒಂದು ಯಾವುದೋ ವೇರಿಯಂಟ್ ಮಾಡಿ ಸಾಯಿಸೋದಕ್ಕೆ ನೋಡಿದ್ರು ನಮ್ಮ ಆತ್ಮಶಕ್ತಿನ ನಾವು ಗಟ್ಟಿಯಾಗಿ ದೊಡ್ಡದಾಗಿ ಬೆಳೆಸ್ಕೊಳ್ಳೋಣ. ನಾವು ಎಲ್ಲದರ ವಿರುದ್ಧ ಹೋರಾಡಿ ನಾವು ಬದುಕುಳಿಯೋಣ, ನಾವು ಒಗ್ಗಟ್ಟಾಗಿರೋಣ, ನಾವು ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋಣ, ಒಂದು ಸತ್ಯ ಕಟ್ಟೋಣ, ಭೂಮಿಯಲ್ಲೇ ಸ್ವರ್ಗ ಕಾಣೋಣ ಅಂತ. ಧನ್ಯವಾದ. ಎಷ್ಟು ಮಿನಿಟ್ ಆಯಿತು? 18.
19 ನಿಮಿಷ ಆಯ್ತು.